ಯಾಕ ವಲ್ಲೆ ಆತೋ ನಿನಗ ಹೆಣ್ಣ, ನಾ ಮಾಡಿದ ಮೂರು ಕುಲದಿಂದ ಆಗ್ಯದ ಕರಿಕ್ವಾನ.
ಯಾಕ ವಲ್ಯಾತೋ ನಿನಗ ನಾ ಮಾಡಿದ ಮೂರು ಕುಲದಿಂದ ಆಗದ ಕರಿವಾಣ, ಯಾಕ ವಲ್ಯ ಆತೋ ನಿನಗ.
ನಾನು ಮಾಡಿದ ಮೂರು ಕುಲದಿಂದ, ನಾನು ಮಾಡಿದ ಮೂರು ಕುಲದಿಂದ ಆಗ್ಯದ ಕರಿಕ್ವಾನ. ಯಾಕ ವಲ್ಲೆ ಆತೋ ನಿನಗ ಹೆಣ್ಣ. ಏ ಏ
ಮಾಡಿದ ಮೂರು ಕುಲದಿಂದ ಆಗದ ಕರಿಬಾಣ, ಯಾಕ ವಲ್ಯ ಆತೋ ನಿನಗ.
ಏ ಬೀಸಿ ಬಡದ ಪುಟ್ಟಿಯ ಕೇರಿ ಹಾಕುದು ಹೆಣ್ಣ. ಉಂಡ ಉಂಡ ಗರಿಯ ಹೊಡೆದ ತಿರುಗಾವು ನೀನ. ನಾನು ಮಾಡಿ ಹಾಕದಿದ್ದರ, ನಾನು ಮಾಡಿ ಹಾಕದಿದ್ದರ ತಿಂತಿದ್ದೇನು ಶಾಗನ. ಯಾಕ?
ಮಾಡಿದ ಮೂರು ಕುಲದಿಂದ ಆಗ್ಯದ ಕರಿಪಾನ, ಯಾಕ ವಲ್ಯ ಆತೋ ನಿನಗ.
ಎಲ್ಲ ಬರ್ತಾನ ಅಕ್ಕ ಮಾಡಿದ ಅವನು ಪೂಜೆ ಮಾಡಿ ಮಲ್ಲಿಕಾರ್ಜುನ ಪೂಜೆ ಮಾಡಿ ಮುಕ್ತಿ ಹೊಂದ್ಯಾಳ.
ಮುಕ್ತಿ ಹೊಂದ್ಯಾಳಂತ.
ಹೇಮರೆಡ್ಡಿ ಮಲ್ಲವಾದ್ರೂ ಕೂಡ
ಅವನು ಭಕ್ತಿ ಮಾಡಿ ಮುಕ್ತಿ ಹೊಂದ್ಯಾಳ.
ಗಂಡನ ಸೇವಾ ಮಾಡಿ ಮುಕ್ತಿ ಹೊಂದ್ಯಾಳ.
ಹೊಂದ್ಯಾಳ.
ಮತ್ತ ಹೆಂಡತಿಂತವ್ರೆಲ್ಲ ಹೆಣ್ಣು ಮಕ್ಕಳು ಗಂಡನ ಸೇವಾ ಮಾಡಿ ಮುಕ್ತಿ ಹೊಂದ್ಯಾರ.
ಹೊಂದ್ಯಾರ.
ಹಾ, ಅದಕ್ಕ ನಮ್ಮವರಿಂದ ಯಾರು ಮುಕ್ತಿ ಹೊಂದಿಲ್ಲ.
ಹೌದೌದು, ಹೊಂದ್ಯಾರ. ಪಾಪ ಅವ್ರ ಏನು
ಹೌದೌದು, ಭಕ್ತಿನ ಕಾರಣದ ಭಕ್ತಿ ತನ್ನಲ್ಲಿ ಪೂರ್ಣ ಇದ್ರ ಮುಕ್ತಿ ಸ್ಥಾನ ಯಾವಾಗೂ ದೂರ ಇಲ್ಲ ಅಂತ.
ದೋರಿಲ್ಲ.
ಯಾವ ಭಕ್ತಿ ಮಾಡಬೇಕು ನಿನ್ನ ಮೊದಲು ಕೇಳಿ ನವೇದ ಭಕ್ತಿ ಒಳಗೆ ಯಾವ ಭಕ್ತಿ ಶ್ರೇಷ್ಠವಾದದ್ದು?
ಯಾವ ಈಗ ಹೇಮರೆಡ್ಡಿ ಮಲ್ಲವ್ವ ಹುಚ್ಚು ಬರಮರೆಡ್ಡಿ ಭಕ್ತಿ ಮಾಡಿ ಮುಕ್ತಿ ಹೊಂದಿಲ್ಲ.
ಹಾ ಹಾ, ಇವನು ಸುಂಬಳ ತೆಗೆದಾಳ, ಇವ್ರು ರಕ್ತ ಹರಿಯಾಳ.
ಹೌದಲ್ಲ? ಇಲ್ಲಿ ಕೇಳು, ಇನ್ನೊಂದು ಏನು ಅಂತಂದ್ರೆ ಬಂಗಾರ ಅನ್ನುವಂತ ಮಾತು ಹೇಳಿದಾರ ಗುರುಗಳು.
ಹೌದು, ಗರ್ಗುರು.
ಗುರುಗಳ ಅಂದ್ರೆ ಇವರು ಮನುಷ್ಯ ಏನು ಬಂಗಾರ ಶ್ರೇಷ್ಠ ಅನ್ನುವಂತ ಮಾತು ಹೇಳ್ತಾರ ಅಲ್ಲಿ.
ಹಾ, ಹೇಳ್ಯಾರಪ್ಪ.
ಬೇಡ, ಈ ಭಕ್ತಿ ಶ್ರೇಷ್ಠ ಅನ್ನುವಂತ ಮಾತು ಹೇಳಿದ್ರ, ಆದ್ರೆ ಬಂಗಾರ ಕಡಿಮೆ.
ಹಾ ಹಾ, ಹೌದು.
ಅದ ಬಂಗಾರನ
ಹಾ,
ಮುಕ್ತಿ ಹೊಂದಬೇಕಾದ್ರೆ ಅದರಿಂದ ಮುಕ್ತಿ ಹೊಂದೈತಿ.
ಬಂಗಾರ ಎದರಿಂದ ಮುಕ್ತಿ ಹೊಂದ್ಯದ?
ಅದ ಬಂಗಾರನ ಮುಕ್ತಿ ಹೊಂದಬೇಕಾದ್ರ ಅದರಿಂದ ಮುಕ್ತಿ ಹೊಂದೈತಿ.
ಹಾ, ಹೌದು.
ಮತ್ ಇನ್ನೊಂದು ಧಗದವ,
ಹಾ ಹಾ,
ಹೆಂಗ್ರಿ?
ಇವತ್ತ ಅಲ್ಲಾ ಸಾಹೇಬರು ಮುತ್ಯಂದ 40 ದಿನದ ಜಾರ್ತಾ ಮಾಡ್ಯಾರ.
ಜಾರ್ತಾ ಮಾಡ್ಯಾರ.
ಹೌದಲ್ಲ?
ಹಾ,
ಊದ ಹಾಕುವಾಗ ಇಟ್ಲ ಏನಂತಾರೋ,
ಏನ್ ಹೇಳ್ತಾರಪ್ಪ?
ನಾಳೆ 3 ಮಂದಿ ಮಾಡೋಣ್ರಲ್ಲ.
ಅವನು ಸಾಮಾನು ಕರ್ಕೊಂಬ ಬಾಳ ಓದ್ಕೊಂಡಾನ,
ಹೌದು
ಅವನೇನು ಪಟ್ಟಣ ಮಾಡ್ಯಾನ ಕಾಣ್ತೈತೆ, ಬಾಳ
ಹೌದು
ಹೌದೌದು.
ಅಭ್ಯಾಸ ಮಾಡ್ಯಾನ.
ಹಾ ಹಾ,
ಓದ ಹಾಕುವಾಗ ಏನಂತಾರೋ, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್ ಮೌಲ್ ಕಲ್ಮಾ ಇಲಾ ಇಲಾಹ ಇಲ್ಲಲ್ಲಾಹ್ ಮುಹಮ್ಮದ್
ಹೌದ.
ಹೌದು, ರಸಲ್ಲ ಅಂತಾನೆ ಹೇಳ್ತಾನ.
ರಸೂಲಿಲ್ಲ. ಹೆಂಗ್ ಸ್ವಾಮಿಗಳ ಹಿಂದ್ಯಾರ ಮನಿ ನಾಯಾರ ಮನಿನು ಜೋಳಿ ತುಂಬ ನೀಡ್ರ ಚಲೋ ಬಾಳ ಅನ್ನೋದು, ಅರ್ಧ ಮುರ್ಧ ನೀಡ್ರ
ಹಾ, ಅವರು
ಜೋರ್ ತುಂಬಿದ ಅನ್ನೋದು ಬೇಕೋತ್ ಹೋಗುದು ಕಡೆ ಕಡೆಗೆ.
ತುಂಬಿದಲ್ಲ ಹೋಗಂಗಿಲ್ಲ.
ನಾಳೆ ಅವ್ರ ಮನೆಗೆ ಹೋಗಂಗಿಲ್ಲ, ಹೋಗ್ಲಿಪ್ಪ ಹಂಗ.
ಅದಕ್ಕ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್ ಮೌಲ್ ಕಲ್ಮಾ ಇಲಾ ಇಲಾಹ ಇಲ್ಲಲ್ಲಾಹು ಮುಹಮ್ಮದ್ ರಸೂಲಿಲ್ಲ ಅಂತಾರ.
ಹಾ ಹಾ,
ಹೌದು,
ಹೌದ.
ಓದ್ ಹಾಕಾರ.
ಹಾ,
ಬಿಸ್ಮಿಲ್ಲಾ ಅನ್ನೋ ಶಬ್ದ ಹೆಣ್ಣು ಅಥವಾ ಗಂಡು
ಸ್ವಾಮಿಗಳ ಹೇಳಂತಿಲ್ಲ.
ಅವರಾದ್ರೂ ಹೇಳ್ಯಾರ ಮಹಾಕ್ಯ ಕಲಮನಿಚ ಜಿನ್ನತ್ತ ಇರುವುದು ಅಂದರೆ ಇಡೀ ಕೈಲಾಸನ ಪಾರ್ವತಿ ದೇವಿ ನಿನ್ನ ಪಾದ ಕೆಳಗಿರುವುದು.
ಹೌದು,
ಇರುವುದು.
ಇಸ್ಲಾಂ ಧರ್ಮ ಕುರಾನ್ದಾಗ ಹೇಳ್ಯಾರ.
ಹೇಳ್ತಾನೆ.
ಏನು ಮುನಿ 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 ಮುನಿ
ಸ್ವಾಮಿಗಳ ನೋಡಿಲ್ಲ, ಬೆಲ್ಲದ ತಟ್ಟು ಜಾಡಿಸಿದಂಗ ಆಗತ್ತ ಕಡತ.
ಹೋಗುದೊಂದು ಸ್ವಾಮಿಗಳ.
ತೊಟ್ಟ ಚಟಾಪಟ.
ಹುಬ್ಬಳ್ಳಿ ಪೇಟ್ಯಾಗ ಅಕ್ಕಿ ಹೊಡೆದಾಗ ಬೆಲ್ಲದ ತಟ್ಟು ಜಾಡಿಸ್ತಿರ್ತಾರ ನೋಡಿದಿ?
ಹೌದು, ನೋಡೇನು.
ಅಕ್ಕಿ ಹೊಡೆದಾಗ ನನಗೇನು ಅರಿತಿಲ್ಲ ಅಕ್ಕಿ ಹೊಂಡ ಹಂಗಾದಿತ್ತು
ಹಾ ಹಾ
ಲೆಕ್ಕದಾಗಿರ್ಲಿ ಅತ್ತ.
ನಾನ ಮಾಡಿದ ಮೂರು ಕೂಲ ತೀವ್ರ ಆಗ್ಯದಿ ಕರಿಪಾನ ಯಾಕವಲ್ಲ
ಯಾಕ ನಿನಗ ನಾ ಮಾಡಿದ ಮೂರು ಕುಲದಿಂದ ಆಗದ ಕರಿಪಾನ, ಯಾಕ ಆತೋ ನಿನಗ.
ಏ ಬೀಸಿ ಬಡದ ಪುಟ್ಟಿಯ ಕೇರಿ ಹಾಕುದು ಹೆಣ್ಣ ಒಂದ ಒಂದ ದಾರಿಯ ಹೊಡೆದ ತಿರಗಾವೋ ಏನ ನೋಡು ಮಾಡಿ ಹಾಕದಿದ್ದಲ
ನೀನ ನಾನು ಮಾಡಿ ಹಾಕದಿದ್ದರ ತಿಳ್ತಿದ್ದೇನು ಶಾಗನ, ಯಾಕ ಆತೋ ನಿನಗ. ನಾ ಮಾಡಿದ ಮೂರು ಕುಲದಿಂದ ಆಗದ ಕರಿಪಾನ, ಯಾಕ ವಲ್ಯ ಆತೋ ನಿನಗ
ಏ ಹೆಣ್ಣು ಗಂಡ ಎರಡು ಜೋಡಿ ಇದ್ದವ ಸರಿಸವನ, ಗಂಡ ಹೆಚ್ಚ ಅಂದವ್ರನ
ಕೊಡ್ತೇವ ನಿಮ್ಮನ್ನ
ಹೆಣ್ಣಿನಿಂದ ಮೋಕ್ಷ ನಿನಗ, ಹೆಣ್ಣಿನಿಂದ ಮೋಕ್ಷ ನಿನಗ ಸಿಗವು ಸ್ವಾನ.
ಎಲ್ಲಿದೆ ಮೋಕ್ಷ ನಿನಗ ನಿಗದು ಸಮಾನ ಯಾಕ ವಲ್ಯ ಆತೋ ನಿನಗ. ಕೋಲ ಬಡಿದ ಮುರ್ಕೊಳತಿಂದ ಆಗದ ಕರಿಪಾನ ಯಾಕ ವಲ್ಯ ಆತೋ ನಿನಗ.
ಕೋರು ಕೊಡಗೋಸು ಬರೀ 6 ವರ್ಷದ ಕೂಸ ಕಲ್ಲಿನಾಥನ ಪೂಜೆ ಮಾಡಿ ಮುಕ್ತಿ ಹೊಂದ್ಯಾಳ ಅಂತ ಹೇಳ್ತೀರಿ, ನಿಮಗ ನಾಚಿಕೆ ಬರಂಗಿಲ್ಲ?
ಏನ್ ಮಾಡೋದು ಅವಕ್ಕ?
ನೀವು ಎಷ್ಟೋ ದಿವಸ ಪೂಜೆ ಮಾಡಿದ್ರಿ,
ಎಷ್ಟೋ ನಿಮ್ಮ ಅಪ್ಪ ಬುದ್ಧಿ ತಿಳಿಯಾಕತ್ತಾಗಿಂದ ಮಾಡ್ಕೊತ ಬಂದ ಕಲ್ಲಿನಾಥನ ಪೂಜೆ ಹಾ.
ಮಾಡಿದ ಒಂದು ದಿವಸ ಊರಿಗೆ ಹೋಗುವಂತ ಪ್ರಸಂಗ ಬಂತು. ಮಗಳಿಗೆ ಕರೆದು ಹೇಳ್ದ,
ಏನಂತ ಹೇಳ್ತಾನೋ?
ನಾನು 4 ದಿವಸ ಊರಿಗೆ ಹೋಗಿ ಬರ್ತೇನೆ ನನ್ನ ಮಗಳನ್ನೇ, ಕಲ್ಲಿನಾಥನ ಪೂಜೆ ಮಾಡಂತ ಹೇಳ್ದ.
ಹಾ, ಏನಾತವ?
ಆ ಕಲ್ಲಿನಾಥನ ನೋಡಿಲ್ಲ, ನೀ ಹೆಂಗ ಪೂಜೆ ಮಾಡ್ತಿ ಅನ್ನೋದು ನನಗ್ ಗೊತ್ತಾಗಿಲ್ಲ.
ಹೌದು ಹೌದು.
ನಾವ್ ಅಲ್ಲಿ ಅಂದಾಗ ಮಗಳು ಕರ್ಕೊಂಡು ಹೋಗಿ ಅಲ್ಲಿ ಭೇಟಿ ಮಾಡ್ಸ್ಯಾನ.
ಹಾ, ಹೌದ.
ಇಲ್ಲೇ ನೋಡುವ ನೀ ಪೂಜಾ ಮಾಡಂತ ಹೇಳಿದಾಗ ಹಾಲ ಸಕ್ಕರೆ ತಗೊಂಡು ಹೋಗಿ ಪೂಜೆ ಮಾಡಿ ಆ ಕಲ್ಲಿನಾಥನ ಮುಂದೆ ಇಟ್ಲು.
ಏನ್ ಮಾಡ್ತಾಳ? ಹಾ,
ಕಲ್ಲಿನಾಥ ಕಲ್ಲೇನು ಕುಡಿತೈತೆ ಅದ ಮಳ್ಳ ಗುಡ್ರ?
ಅಲ್ಲೇ ಅಲ್ಲೇ ಕುಡಿ ಅಂದಿ.
ಹಾ, ಕುಡಿಲಿಲ್ಲ.
ಹೌದು. ಎಲ್ಲ
ನಮ್ಮ ಅಪ್ಪ ತಂದ ಹಾಲು ಹೆಂಗ್ ಕುಡಿತಿದ್ದಿ? ಅವ್ ಕುಡಿಸ್ತಾನ ಅನ್ನೋದು ಗೊತ್ತಿಲ್ಲ, ಹೊಳಿ ತರ್ತಾನ ಅನ್ನೋದು ಗೊತ್ತಿಲ್ಲ ಕೂಸಿಗೆ.
ಕೂಸಿ ಗುರ್ತಿಲ್ಲ.
ಹಾಲು ಇಟ್ಟ ನೀ ಕುಡಿದಿದ್ರೆ ನಿನ್ನ ಮುಂದೆ ನಾ ಪ್ರಾಣ ಕೊಡ್ತಾನ.
ಹಾ,
ಅದಕ್ಕ ಪ್ರಾಣ ಕೊಡಾಕ ನೀ ಗಟ್ಟಿ ಆದಾಗ ದೇವ್ರು ಭೇಟಿ ಆಗ್ತಾನಂತ.
ಕರೆ ಗಟ್ಟಿ ಆಗುವಲ್ಲ, ಸೊಟ್ಟದ ಇವು, ಸೊಟ್ಟ ಇವ
ಹಾ, ಇವ್ ಪುಸ್ತಕನು ಬಾಳ ಕತ್ಲಿತ್ತಾನ ಉಚ್ಚಿ ಹೋಗಿ ಬರ್ತಾನ, ನಿಂದ್ರ ಬಾದವಳಾಕಿ ಅಣ್ಣವ್ರವ್ರು.
ಅಂತ ನಾವ.
ಹಾ, ಅದಕ್ಕ ಹೆಣ್ಣಿಗೆ 7 ಎದೆ ಅದ, ನಿನಗ ಒಂದ ಎದೆ ಅದ.
ಹಾ, ಹಂಗ ಹೇಳ್ದ ನೋಕ ಸೂರ್ಯನವನು
ಹೆಣ್ಣ ಕಣ್ಣ ಕೆಸರು ತುರ್ಬ ಮುಚ್ಚಿ ಹೊಡಮಾಲಿ ನಿಂತಿ ಇವ್ರು ಲಂಟ ಸೈಲಕ್ಕ.
ಏನ ಸಾಂಗೋಳಿ ಕೈಲಿ ಹಿಡ್ಕೊಳ್ದು ಎಂದು ನೋಡುದು ಮುಂದೆ ಓಡುದು
ಗಟ್ ಆ ಸ್ವಾಮಿ ಒಬ್ಬ ಕಣ್ಣಾಗ ನಟಾನ ನಿನಗ.
ಬಾಳ.
ಅದಕ್ಕ ಆವಾಗ ಕಲ್ಲಿನಾಥ ಏನು ಮಾಡಿದ?
ಹಾ ಹಾ, ಏನ್ ಮಾಡ್ತಾನ?
ಎದ್ದ ಅದಕ್ಕ ಅವುಗ ಹೋಗಿ ತಲಿ 3 ಸಲ ಹಾದಾಗ ಬಂದ ಕೂಸಿನ ರಟ್ಟಿ ಹಿಡಿದು ಎಬ್ಸಿದ.
ಎಬ್ಸಿದಾನ.
ಏನು ಬೇಡ್ತಿ ಬೇಡ, ನೀನು ಬೇಡಿದ್ದು ಕೊಡ್ತೀನಿ ನನ್ನ ಮಗಳ, ನಿಮ್ಮ ಅಪ್ಪನ ಮುಂದೆ ಹಾಲು ಕೊಡದಾಣ ಅಂತ ಹೇಳಬೇಡ.
ಹೌದು, ಹೇಳಬೇಡ.
ಹಾ, ಆದರೆ ನೀನು ನನಗ ಕೊಡು ತಾಕತ್ತು ನಿನಗಿಲ್ಲ.
ಹಾ. ಹಾ. ಇಲ್ಲ.
ನೀನು ಕೊಡ್ತೀವಿ ಮೊಲ ಜಂಗಮ.
ಏನೋ ಜಂಗಮ ಏರ್ಲು ಬಿಡು ಪಾಪ, ಊರಾಗ ಅಡ್ಡಾಡಕ್ಕೆ ಇದೊಂದು ಐತೆ. ನೀ ಏನಾರು ಮಾಡಿಬಿಟ್ಟೆ ಅಂದ್ರ.
ಮೊಲ ಜಂಗಮ ತನಗೇನು ಕೊಡ್ತಿ? ಮೊದಲ ಹಾಲು ಕುಡಿ ಅಂದಕ್ಕೆ.
ಹೌದು ಹೌದು.
ಜಂಗಮ ಮಳ್ಳಾದ ಕಲ್ಲಿನಾಥ ಮಳ್ಳಾಗಿ ಹಾಲು ಕುಡ್ದ.
ಕೊಡದಾನ.
4 ದಿವಸಕ್ಕೆ ಅವ್ರ ಅಪ್ಪ ಬಂದ, ನಾ ಹಾಲು ಕುಡಿಸೀನಿ, ಹೆಂಗ್ ಮಾಡಿದ್ವು ಅಂತ ಕೇಳಿದಾಗ ಹಾಲು ಕುಡಿಸೀನಿ.
ಹಾಲು ಕುಡಿಸಿ ಬಂದ.
ಎಷ್ಟೋ ದಿವಸ ನಾ ಪೂಜೆ ಮಾಡೀನಿ, ಕುಡ್ದಿಲ್ಲ. ಕರಿ ಕಲ್ಲ ಬರೇ ಗುಂಡಗಲ್ಲ, ನಿನಗೆ ಹೆಂಗ್ ಕುಡಿತಿ?
ಹಾ.
ಹೋಗಿ ನೋಡು ನಡಿ ಅಂದ.
ಹೌದು.
ಅವಾಗ ಹಾಲು ಕುಡ್ದು ಏನು ಬೇಡ್ತಿ ಬೇಡ ಅಂದಾಗ, ನಮ್ಮ ಅಪ್ಪ ಬರುತ್ತಾನ, ಹಾಲಷ್ಟ ಕುಡಿ, ನನಗೇನು ಬ್ಯಾಡ ಅಂತ ಅದು ಕೂಸ.
ಹಾ. ಹೌದು.
ಅವಾಗ ಅವ್ರ ಅಪ್ಪ ಬಂದಂದು ಹೇಳ್ದ, ಕೂಸಿನ ಬಡಿಯಾಕತ್ತಿದ.
ಹಾ.
ನಡಿ ತೋರಿಸ್ತಾನ ಅಂದ್ ವಚನ ತಗೊಂಡಿರಲ್ಲ.
ತಾಯಿಲ್ ಬಾರ್ಕೊಲ್ಲಿ ಇವನು ನಾಲ್ಕು ಸದಕ್ತೀನಿ ಈಗ.
ಹೌದೌದು.
ಹೌದು ಮತ್ತ.
ಅದಕ್ಕ ಹಾಲು ಕುಡಿದ ಬೇಡದಾಗ ಅವಾಗ ಏನಂತಾಳ, ನಮ್ಮ ಅಪ್ಪ ಬರ್ತಾನ, ಹಾಲಷ್ಟ ಕುಡಿ, ನನಗೇನು ಬ್ಯಾಡ ಅಂದಾಗ ಅವಾಗ ಮಳ್ಳಾಗಿ ನಿಂತ ಬಿಟ್ಟ.
ಹಾ. ಹಾ ಹಾ. ಹೌದು.
ಅವ್ರ ಅಪ್ಪನ ಕರ್ಕೊಂಡೋಗಿ ತೋರಿಸಿದಾಗ, ನಿನ್ನ ಮಗಳ ಪುಣ್ಯದಿಂದ ಕಲ್ಲಿನಾಥ ನನಗ ಭೇಟಿ ಆದಂತೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಆ ಕಲ್ಲಿನಾಥನಲ್ಲಿ ವರು ಬೇಡಿಕೊಂಡಾರ ಇವ್ರು.
ಬೇಡ್ಕೊಂಡಾರ.
ಮತ್ತ ಏ ನಮ್ಮ ಕಲ್ಲಿನಾಥ ಈಕಿಗೆ ಮುಕ್ತಿ ಕೊಟ್ಟಾನ.
ಇವ್ ಮರು
ನೇರವಾಗಿ ಭಕ್ತಿ ಮಾಡಿ ಮುಕ್ತಿ ಹೊಂದಿದಾನ.
ಹೌದು ಹೌದು.
ಆ ತಾಯಿಯಲ್ಲಿ ನಿಷ್ಕಾಮ ಭಕ್ತಿ ಅದ.
ಹೌದು, ನಿಷ್ಕಾಮ ಭಕ್ತಿ ಅದ.
ಇವನಲ್ಲಿ ಭಕ್ತಿ ಇರಂಗಿಲ್ಲ.
ಇಲ್ಲ ಇಲ್ಲ.
ಇವ್ ಕಟ್ಟಿ ಕೂತಿದ್ದಂದ್ರ ಯಾರ ಕಮ್ಮನ ಹೆಣ್ಮಕ್ಳು ಅಲ್ಲಿ ಹಾದ್ ಹೋದ್ರಂದ್ರ, ಆಕಿ ಯಾರ ಹೆಣ್ಮಗಳು ಯಾರ ಮನಿಗೆ ಬಂದಾಳ ಆಕಿ?
ಹಾ. ಕಣ್ಣು ಹಾಚಿಗೆ ಉಪ್ಪರು.
ನಾಲ್ಕು ಮಂದಿ ಕೇಳವ.
ಹೌದು.
ಅದಕ್ಕ ನಿನ್ನಲ್ಲಿ ಭಕ್ತಿ ಇರಂಗಿಲ್ಲ.
ಹಾ. ಇಲ್ಲ ಇಲ್ಲ.
ಎಂತೆಂತಾರ ಅಕ್ಕ ಮಾದೇವಿ, ಅನುಸೂಯ, ತಾರಾಮತಿ, ಮಂಡೋದರಿ, ಹೇಮರೆಡ್ಡಿ ಮಲ್ಲಮ್ಮ, ಎಂತೆಂತವ್ರೆಲ್ಲ ಜಗತ್ತ ಮೇಲೆ ಕೀರ್ತಿ ಉಳ್ದದ.
ಹಾ. ಹೌದು. ಉಳ್ದದಲ್ಲ, ನಿಮ್ಮ ಏನು ಉಳ್ದವಪ್ಪ ಸುಟ್ಟು ಮನಿಗಳ.
ಸುಟ್ಟು ಮನಿಗಳನ್ನ ಇವ್ರು.
ಸುಟ್ಟು ಮನಿಗಳ ಇವು.
ಹಾ, ಇವ್ರಲ್ಲಿ ಏನದ?
ಏನಿಲ್ಲ.
ಏನೂ ಇಲ್ಲ.
ಖಾಲಿ ಮನಿ ಪಿಲ್ಲಿ ಖಾಲಿವ.
ಹೌದು.
ಹೌದು ಹೌದು.
ಹಾ.
ಹಾ.
ಹಾ. ಏ ನಾ ಮಾಡಿದ ಮೂರು ಕುಳದಿಂದ ಆಗ್ಯದ ಕರಿಪಾನ, ಯಾಕ ವಲ್ಲೆ ಆತೋ ನಿನಗ?
ನಾ ಮಾಡಿದ ಮೂರು ಕುಳದಿಂದ ಆಗ್ಯದ ಕರಿಪಾನ, ಯಾಕ ಒಲ್ಯಾತೋ ನಿನಗ?
ಏ ದೇಶದಾಗ ಹುಡುಗವಾಳಿ ಊರ ಹೆಣ್ಣ ಹೊನ್ನ ಮಣ್ಣ ಮೂರು ಯಾರಿಗೆ ಬಿಟ್ಟಿರೋ ಬೆನ್ನ. ಮಾಯಾಕ ಬಿದ್ದಾನೇನೋ ಮೂಕಾವ ಮಣ್ಣ. ಹೆಣ್ಣಿನಿಂದ ಮೋಕ್ಷ ನಿನಗ,
ಮೋಕ್ಷ ನಿನಗ ಆಗಲ್ಲ ಜ್ಞಾನ.
ಯಾಕ?
ಯಾಕವಳು ಆತೋ ನಿನಗ ಮುರ್ಕೊಳತಿಲ್ಲ ಆಗದ ಕರಿಪಾನ. ಯಾಕವಲ್ಲ ಆತೋ ನಿನಗ.
ದೇಶದೊಳಗ ಹುಲಗಬಾಯಿ ಊರ, ಏ ದೇಶದೊಳಗ ಹುಲಗಬಾಯಿ ಊರ, ನಾನದ ವತನ.
ಹುಲಬಾಯಿ ಊರ
ಶ್ರೀ ಸಿದ್ದೇಶ್ವರ ಅವರಿಗೆ ಆದಾನ ಪ್ರಸನ್ನ. ಅಸನ ಸಾಹಿಬ ಕವಿಯ ಮಾರಿಯ
ಸಾಯಿಬ ಕವಿಯ ಮಾಡಿ
ಹೇಳ್ಯಾರೋ ನಿನಗ ಯಾಕ?
ಯಾಕವಲ್ಲ ಆತೋ ನಿನಗ. ಮರಿದ ಮುರ್ಕೊಳತಿಲ್ಲ ಆಗದ ಕರಿಪಾನ.
ಯಾಕ?
ಯಾಕವಲ್ಲ ಆತೋ ನಿನಗ.
ಏ ನಾ ಮರದ ಮೂರು ಕುಳ ದೇವ್ರ ಎಲ್ಲಿ ಕರಿಕ್ವಾನ.
ಯಾಕವಲ್ಲ ಆತೋ ನಿನಗ.
ಒಳ್ಳೆ
ನಾ ಮರಿದ ಮುರ್ಕೊಳತಿಲ್ಲ ಆಗದ ಕರಿಪಾನ. ಯಾಕವಲ್ಲ ಆತೋ ನಿನಗ.
ಹಂಗೆ ಕುದುರೆ ಹುಂಕುರ್ಸ್ದಂಗ ಗಂಡ.